ವಿಶೇಷವಾಗಿ ನಮ್ಮ ಜಿಲ್ಲೆಯಲ್ಲಿ ಕಳೆದ ಹೆಚ್ಚು ಕಡಿಮೆ ಒಂದು ತಿಂಗಳಿಂದ, ಹಿಂದೆ ಸಾಕಷ್ಟು ಸಮಯಗಳಿಂದ ಚರ್ಚೆ ಆದರೂ ಕೂಡ ಒಂದು ತಿಂಗಳಿಂದ ಸಾಕಷ್ಟು ದೊಡ್ಡ ಪ್ರಮಾಣದಲ್ಲಿ ಚರ್ಚೆ ಆಗುವಂತ ಸಂಗತಿ. ನಮ್ಮ ಜಿಲ್ಲೆಯ ಇತಿಹಾಸ ಪ್ರಸಿದ್ಧ ಧಾರ್ಮಿಕ ನಂಬಿಕೆಯ ಕ್ಷೇತ್ರಗಳಲ್ಲಿ ಒಂದಾಗಿರುವ ಧರ್ಮಸ್ಥಳ, ಬೇರೆ ಬೇರೆ ನಮ್ಮ ಜಿಲ್ಲೆಯಲ್ಲಿ ಬೇರೆ ಬೇರೆ ಧಾರ್ಮಿಕ ಕ್ಷೇತ್ರಗಳು ಸಾಕಷ್ಟು ಪ್ರಚಾರ ಇರುವಂತ ಮತ್ತು ಧಾರ್ಮಿಕ ನಂಬಿಕೆ ಇರುವಂತ ಕ್ಷೇತ್ರ ಇದೆ. ಅದರಲ್ಲಿ ಧರ್ಮ ಧರ್ಮಸ್ಥಳ ವಿಶೇಷವಾಗಿ ನಮ್ಮ ಜಿಲ್ಲೆ, ನಮ್ಮ ರಾಜ್ಯ, ನಮ್ಮ ದೇಶದ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಾಕಷ್ಟು ಜನರು ಈ ಒಂದು ಭಕ್ತಿಯ ಕೇಂದ್ರಕ್ಕೆ ಆ ಮಂಜುನಾಥ ಸ್ವಾಮಿಯ ಮೇಲೆ, ಅಣ್ಣಪ್ಪ ಸ್ವಾಮಿಯ ಮೇಲೆ ನಂಬಿಕೆ ಇಟ್ಟು ಈ ಒಂದು ದೇವಸ್ಥಾನಕ್ಕೆ ನಿತ್ಯ ನಿರಂತರ ಹೆಚ್ಚು ಕಡಿಮೆ ಕೋಟ್ಯಾಂತರ ಜನ ಈ ಒಂದು ದೇವಸ್ಥಾನಕ್ಕೆ ಬರ್ತಾರೆ. ದಿನ ದಿನಕ್ಕೆ ಸಾವಿರಾರು ಜನ ಈ ಒಂದು ದೇವಸ್ಥಾನಕ್ಕೆ ಬರ್ತಾರೆ. ಈ ದೇವಸ್ಥಾನದ ಬರುವಂತ ಭಕ್ತರು ಕೌಟುಂಬಿಕ ಸಮಸ್ಯೆ ಆದ್ರೂ ಕೂಡ ಅದನ್ನ ಪರಿಹಾರ ಮಾಡುವ ನಿಟ್ಟಿನಲ್ಲಿ ಆ ದೇವಸ್ಥಾನದ ಮೇಲೆ ನಂಬಿಕೆ ಇಟ್ಟು ಬರ್ತಾರೆ. ಜೊತೆಗೆ ಬೇರೆ ಬೇರೆ ರೀತಿಯ ಸಮಸ್ಯೆ ಆದಾಗ ಆಣೆ ಹರಕೆ ಹೊತ್ತುಕೊಂಡು ಆ ಒಂದು ದೇವಸ್ಥಾನಕ್ಕೆ ಬರುವಂತದ್ದು ನಮಗೆಲ್ಲ ಗೊತ್ತಿರುವ ಸಂಗತಿ. ಆ ದೇವಸ್ಥಾನದ ಮೇಲೆ ಭಾರಿ ಭಕ್ತಿ ಇರುವಂತ ಒಂದು ನಂಬಿಕೆ ಇರುವಂತ ನಮ್ಮ ಜಿಲ್ಲೆಯ ದೇವಸ್ಥಾನ. ಈ ದೇವಸ್ಥಾನದ ಬಗ್ಗೆ ಸಾಕಷ್ಟು ನಂಬಿಕೆಯ ಒಟ್ಟಿಗೆ ಇನ್ನೊಂದು ಕಡೆ ಬೇರೆ ಬೇರೆ ರೀತಿಯ ಪ್ರಚಾರ, ಅಪವಾದ, ಆಪಾದನೆ ಈ ತರದ ಸಂಗತಿಗಳು ಕೂಡ ನಡೆದಿರುವಂತದನ್ನ ನಾವು ನೋಡಿದ್ದೇವೆ. ಅದು ವೈಯಕ್ತಿಕ ಇರ್ಬೋದು, ಬೇರೆ ಬೇರೆ ಸಂಗತಿ ಇರ್ಬೋದು. ಹಿಂದೆ ಕೂಡ ನಾವು ಹೇಳಿದ್ದೇವೆ, ಈ ರೀತಿಯ ಸಂಘಟನೆ, ಈ ರೀತಿಯ ಸಂಗತಿಗಳು ನಡೆದಂತ ಸಂದರ್ಭದಲ್ಲಿ ಅದರ ತನಿಖೆಗೆ ನಾವು ಸಂಪೂರ್ಣವಾಗಿ ಭಾರತೀಯ ಜನತಾ ಪಾರ್ಟಿ ಬೆಂಬಲ ಇದೆ. ಅದರಲ್ಲಿ ಯಾವುದೇ ರೀತಿಯ ದ್ವಂದ್ವ ಇಲ್ಲ. ಅಲ್ಲಿ ಯಾವುದೇ ಘಟನೆ ಆಗಿದ್ರು ಅದರ ಬಗ್ಗೆ ಸಂಶಯ ಇದ್ರು ಕೂಡ ಅಥವಾ ಆಪಾದನೆ ಇದ್ರು ಕೂಡ ಅದನ್ನ ಕಾನೂನಿನ ರೀತಿಯಲ್ಲಿ ತನಿಖೆ ಆಗ್ಬೇಕು. ಆ ತನಿಖೆ ಆಧಾರದ ಮೇಲೆ ಕಾನೂನು ಏನು ಅದರ ಬಗ್ಗೆ ನಿರ್ಣಯ ತಗೊಳ್ತದೆ, ಅದಕ್ಕೆ ಸಂಪೂರ್ಣವಾಗಿ ಭಾರತೀಯ ಜನತಾ ಪಾರ್ಟಿ ಬೆಂಬಲವನ್ನು ಕೊಡ್ತದೆ. ಆದ್ರೆ ಇತ್ತೀಚೆಗೆ ಒಬ್ಬ ಅನಾಮಿಕ, ಇವತ್ತಿಗೂ ನಮ್ಗೆ ಸಂಶಯ ಇರುವಂತದ್ದು ಆ ಮುಸುಕುದಾರಿ, ಅದು ನಿಜವಾಗಿ ಯಾರು ಅಂತ ನಮ್ಗೆ ಗೊತ್ತಿಲ್ಲ. ಅದನ್ನು ಪೊಲೀಸ್ ಇಲಾಖೆ ಕೂಡ ಸಾರ್ವತ್ರಿಕವಾಗಿ ಅವು ಯಾರು ಅಂತ ಹೇಳ್ತಾ ಇಲ್ಲ. ಅದರ ಬಗ್ಗೆ ತೀರಾ ಒಂದು ಸಂಶಯ ಬರುವ ರೀತಿಯಲ್ಲಿ ಈ ಒಂದು ಘಟನೆ ನಡೆಯುವಂಥದ್ದು ನಮ್ಗೆ ಆಗ್ತಾ ಇದೆ. ಒಟ್ಟು ಜಿಲ್ಲೆ ಮತ್ತು ಎಲ್ಲರೂ ಒಂದು ಆ ವಿಷಯದಲ್ಲಿ ಸಂಶಯ ವ್ಯಕ್ತಪಡಿಸುವಂತ ರೀತಿಯಲ್ಲಿ ಬಂದಿದೆ. ಕಳೆದ ಒಂದು ಒಂದು ತಿಂಗಳ ಹಿಂದೆ ಏನು ಹೇಳಿಕೆಯನ್ನು ಕೊಟ್ಟಿದ್ರು, ಅದನ್ನ ಅಲ್ಲಿ ಊತಿದ್ದೇನೆ ಇಲ್ಲಿ ಊತಿದ್ದೇನೆ ಎನ್ನುವ ಸಂಶಯವನ್ನ ಮತ್ತು ಅವರು ಈ ತರ ಗುರುತರವಾಗಿ ನಾನು ಈ ರೀತಿಯ ಊತಿದ್ದೇನೆ, ಒಂದರಲ್ಲಿ ಇಷ್ಟು ಒಂದರಲ್ಲಿ ಇಷ್ಟು ಒಂದರಲ್ಲಿ ಇಷ್ಟು ಲೆಕ್ಕ ಸಮೇತ ಕೊಟ್ಟಿದ್ದಾರೆ. ಆದ್ರೆ ಇವತ್ತು ಆ ತನಿಖೆ ಊತಿದ್ದನ್ನ ಹೊರತರುವಂಥದ್ದು, ಅಲ್ಲಿ ಯಾವ ಆಸ್ತಿ ಪಂಜರ ಸಿಗ್ತದೆ ಇದನ್ನೆಲ್ಲ ಹುಡುಕಾಡುವಂಥದ್ದು ಎಲ್ಲ ಆಗಿದೆ. ಆದ್ರೆ ಇವತ್ತು ಸರಿಯಾದ ಒಂದು ದಿಕ್ಕಿನಲ್ಲಿ ಸರಿಯಾದ ಒಂದು ರೀತಿಯ ಮಾಹಿತಿ ಕೂಡ ಇವತ್ತು ಸಿಗ್ತಾ ಇಲ್ಲ. ಮತ್ತೆ ಅವರು ಅದೇ ಮನುಷ್ಯ ಬೇರೆ ಬೇರೆ ರೀತಿಯನ್ನ ಆಪಾದನೆಯನ್ನ ಮಾಡುವಂಥದ್ದು, ಅಲ್ಲಿದೆ ಇಲ್ಲಿದೆ ಅದನ್ನು ಹೇಳುವಂಥದ್ದು ಹೇಳ್ತಾ ಇದ್ದಾರೆ. ಅದನ್ನು ಪೊಲೀಸ್ ಇಲಾಖೆ ಮತ್ತು ಸರ್ಕಾರ ಅಥವಾ ನ್ಯಾಯ ತನಿಖೆ ಮಾಡುವಂತ ಸಂಸ್ಥೆ ನಡ ಒಂದು ನಂಬಿಕೊಂಡು ಹೋಗುವ ರೀತಿಯಲ್ಲಿ ಇದೆ. ಅದೊಂದು ವಿಚಾರ ಬೇರೆ. ಇದರ ಒಟ್ಟಿಗೆ ಎಸ್ I T ತನಿಖೆಗೆ ಕೊಟ್ಟಂತ ಸಂದರ್ಭದಲ್ಲಿ ಕೂಡ ನಾವು ಆಕ್ಷೇಪ ಮಾಡಲಿಲ್ಲ. ನಾವು ಭಾರತೀಯ ಜನತಾ ಪಾರ್ಟಿ ಸಂಪೂರ್ಣವಾಗಿ ಸ್ವಾಗತ ಮಾಡಿದ್ದೇವೆ. ತನಿಖೆ ಆಗಬೇಕು, ತನಿಖೆಯಲ್ಲಿ ಸತ್ಯಾಸತ್ಯತೆ ಹೊರಬರಬೇಕು. ಅದು ಏನಿದ್ರೂ ಸತ್ಯ ಹೊರಗೆ ಬರುವುದಕ್ಕೆ ನಮ್ದು ಸಂಪೂರ್ಣ ಬೆಂಬಲ ಇದೆ. ತನಿಖೆ ಆಗಬೇಕು, ಅದರಲ್ಲಿ ಯಾರಿಗೆ ಯಾರು ತಪ್ಪು ಮಾಡಿದ್ರು ಅವರಿಗೆ ಶಿಕ್ಷೆ ಆಗಬೇಕು ಮತ್ತು ಯಾರು ತಪ್ಪು ಮಾಡಿದ್ರು ಅದನ್ನು ಕಾನೂನಿನ ದೃಷ್ಟಿಯಲ್ಲಿ ಬಿಡಬಾರದು ಎನ್ನುವುದು ಇವತ್ತಿಗೂ ನಮ್ದು ವಾದದಲ್ಲಿ ಯಾವುದೇ ರಾಜಿ ಇಲ್ಲ. ಎಸ್ I T ತನಿಖೆ ಮಾಡುವಂತ ತನಿಖೆ ಮಾಡುವಂತ ಸಂದರ್ಭದಲ್ಲಿ ಕೂಡ ಈಗ ನಮ್ಗೆ ಇದ್ದಿರುವಂತ ಸಂಶಯ ಇರುವಂತದ್ದು, ಮೊದಲೇ ಊಹಾಪೋಹಗಳು ಈಗಾಗಲೇ ಹರಿದಾಡುವಂತದ ಸಂಗತಿಯನ್ನ ನಾವು ನೋಡಿದ್ದೇವೆ. ಈ ಜಿಲ್ಲೆಯಲ್ಲಿ ಒಬ್ಬ ಅಧಿಕಾರಿಯಾಗಿ, ತಮಿಳ್ ತಮಿಳುನಾಡಿನಲ್ಲಿ ಸಂಸದರಾಗಿ ಶಶಿಕಾಂತ್ ಸೆಂಥಿಲ್ ಎಂಬ ಒಬ್ಬರು ಇದರ ಹಿಂದುಗಡೆ ಬಲವಾದ ಒತ್ತಡ ಹಾಕುವಂಥದ್ದು, ಬೇರೆ ಬೇರೆ ಎಡಪಂಥೀಯರು ಒತ್ತಡ ಹಾಕುವಂಥದ್ದು, ಈ ಎಲ್ಲ ಘಟನೆಗಳನ್ನ ನೋಡಿದ್ರೆ ನಿನ್ನೆ ಅಥವಾ ಮೊನ್ನೆ ಈ ಜಿಲ್ಲೆಯ ಒಬ್ಬ ಪ್ರಭಾವ ಮನ್ ಈ ರಾಜ್ಯದ ಪ್ರಭಾವ ಮಂತ್ರಿಯಾಗಿ ಮತ್ತು ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿ ದಿನೇಶ್ ಗುಂಡೂರಾವ್ ಅವರು ನೇರವಾದ ನೇರವಾಗಿ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇದು ಎಡಪಂಥೀಯರ ಒತ್ತಾಯಕ್ಕೋಸ್ಕರ ಎಸ್ I T ತನಿಖೆಯ ತನಿಖೆಯನ್ನ ಎಸ್ I ಟಿಯನ್ನ ನೇಮಕ ಮಾಡಿದೆ ಮತ್ತು ತನಿಖೆಗೆ ಆದೇಶ ಕೊಟ್ಟಿದೆ ಎನ್ನುವುದನ್ನ ದಿನೇಶ್ ಗುಂಡೂರಾವ್ ಅವರೇ ಸ್ವತಃ ಈ ರೀತಿಯ ಒಂದು ಸ್ಟೇಟ್ಮೆಂಟ್ ಕೊಟ್ಟಾಗ ಸಾರ್ವಜನಿಕವಾಗಿ ನಮ್ಗೆ ಈಗಿರುವಂತ ಸಂಶಯ, ಯಾಕೆಂದ್ರೆ ಈ ತರದ ಹೋರಾಟ ಇನ್ನೊಂದು ಮತ್ತೊಂದು ಮಾಡುವುದಕ್ಕೆ ನಮ್ದೇನು ಅಭ್ಯಂತರ ಇಲ್ಲ. ಆ ದೇವಸ್ಥಾನದ ಆ ಪ್ರಕರಣಕ್ಕೆ ಎಸ್ ಡಿ ಪಿ ಅವರ ಅಲ್ಲಿ ಹೋಗುವಂಥದ್ದು, ಆ ಪ್ರಕರಣಕ್ಕೆ ಪ್ರಕರಣದ ಬಗ್ಗೆ ಭಾರಿ ಆಸಕ್ತಿ ವಹಿಸಿರುವಂಥದ್ದು ಎಲ್ಲವನ್ನ ನೋಡಿದ್ರೆ ಎಲ್ಲಿಯ ಒಂದು ಕಡೆ ನಮ್ಮ ಧಾರ್ಮಿಕ ದೇವಸ್ಥಾನದ ಮೇಲೆ, ಧಾರ್ಮಿಕ ನಂಬಿಕೆಯ ಮೇಲೆ, ಹಿಂದುತ್ವದ ಆಧಾರದ ಮೇಲೆ ನಂಬಿ ನಂಬಿಕೊಂಡು ಬಂದಂತ ಭಕ್ತರ ಆ ಒಂದು ಭಾವನೆಗಳಿಗೆ ಘಾಸಿ ಆಗುವ ರೀತಿಯಲ್ಲಿ ಆಗುವಂಥದ್ದನ್ನ ಈಗಾಗಲೇ ನಾವು ನೋಡ್ತಾ ಇದ್ದೇವೆ. ಇದು ಯಾವುದೋ ಒತ್ತಡಕ್ಕೆ, ಯಾವುದೋ ಕಾರಣಕ್ಕೂ ಇದು ಮಾಡೋದಕ್ಕೆ ನಮ್ದೇನು ಅಭ್ಯಂತರ ಇಲ್ಲ. ಆದ್ರೆ ನಮ್ಮ ದೇವಸ್ಥಾನಕ್ಕೆ ಏನಾದ್ರೂ ತೊಂದರೆ ಆದ್ರೆ, ನಮ್ಮ ದೇ ಧಾರ್ಮಿಕ ನಂಬಿಕೆಗೆ ತೊಂದರೆ ಆದ್ರೆ, ಭಾರತೀಯ ಜನತಾ ಪಾರ್ಟಿ ಈ ಜಿಲ್ಲೆಯಲ್ಲಿ ಯಾವ ಸಂದರ್ಭದಲ್ಲಿ ಕೂಡ ಹಿಂದುತ್ವಕ್ಕೆ, ನಮ್ಮ ಧಾರ್ಮಿಕ ನಂಬಿಕೆಗೆ ತೊಂದರೆ ಆದಾಗ ಗಟ್ಟಿಯಾಗಿ ನಿಂತಿರುವಂತ ರಾಜಕೀಯ ಪಾರ್ಟಿ. ನಾವು ಆ ತರದ ಒಂದು ರಾಷ್ಟ್ರೀಯ ವಿಚಾರವನ್ನ ಇಟ್ಟುಕೊಂಡು ಕೆಲಸ ಮಾಡಿದವರು. ಈ ವಿಷಯದಲ್ಲಿ ಕೂಡ ನಾವು ದೇವಸ್ಥಾನದ ಯಾವುದೇ ನಂಬಿಕೆಗೆ, ನಮ್ಮ ಹಿಂದುತ್ವಕ್ಕೆ, ನಮ್ಮ ರಾಷ್ಟ್ರೀಯ ವಿಚಾರಕ್ಕೆ, ನಮ್ಮ ಯಾವುದೇ ಇದಕ್ಕೆ ಧಕ್ಕೆ ಬಂದಾಗ ಆ ದೇವಸ್ಥಾನದ ದೇವಸ್ಥಾನವನ್ನ ಉಳಿಸಲಿಕ್ಕೆ ಮತ್ತು ಆ ನಂಬಿಕೆಯನ್ನು ಉಳಿಸಲಿಕ್ಕೆ, ನಮ್ಮ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಬಾರದಾಗೆ ನಡ್ಕೊಳ್ಳುವಂಥದ್ದು ನಮ್ಮ ಆ, ಕಡಾಖಂಡಿತವಾದ ನಿಲುವು ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇನ್ನೊಂದು ಸಂಶಯ ಬರುವ ಬರುವಂಥದ್ದು, ಎರಡು ದಿನಗಳ ಹಿಂದೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸಾಕಷ್ಟು ಸಮಯಗಳ ಹಿಂದೆ ಕುಕ್ಕರ್ ಬಾಂಬ್ ಬ್ಲಾಸ್ಟ್ ಆದ ಒಂದು ಪ್ರಕರಣ, ಬ್ಲಾಸ್ಟ್ ಮಾಡುವಂತ ಒಂದು ಪ್ರಕರಣ ಇಲ್ಲಿ ಆಗಿತ್ತು. ಅದು ಕೂಡ ತನಿಖೆ ಮಾಡುವಂತ ಸಂದರ್ಭದಲ್ಲಿ ಅದು ಧರ್ಮಸ್ಥಳದಲ್ಲಿ ಕೂಡ ಆ ಒಂದು ಕುಕ್ಕರ್ ಬಾಂಬ್ ಸ್ಫೋಟ ಮಾಡುವಂತ ಒಂದು ಷಡ್ಯಂತ್ರವನ್ನ ಮಾಡಿದ್ರು ಎನ್ನುವ ಒಂದು ಆ, ಏನು ಮಾಹಿತಿ ಇವತ್ತು ಬರ್ತಾ ಇದೆ. ಇದೆಲ್ಲ ನೋಡುವಾಗ ಎಲ್ಲಿಯ ಒಂದು ಕಡೆ ನಮ್ಮ ಧರ್ಮಸ್ಥಳ ಧಾರ್ಮಿಕ ಕ್ಷೇತ್ರದ ಮೇಲೆ ಸವಾರಿ ಮಾಡುವಂತ ಕೆಲಸವನ್ನ ಎಡಪಂಥೀಯರ ಜೊತೆಗೆ ನಮ್ಮ ಈ ಮೂಲ ಮೂಲಭೂತವಾದಿಗಳ ಒಂದು ಷಡ್ಯಂತ್ರ ಎಲ್ಲಿಯ ಒಂದು ಕಡೆ ನಡೀತಾ ಉಂಟು ಎನ್ನುವುದು ಎನ್ನುವ ಒಂದು ಸಂದೇಹ ವ್ಯಾಪಕವಾಗಿ ಬರಲಿಕ್ಕೆ ಪ್ರಾರಂಭ ಆಗಿದೆ. ಇದರ ಬಗ್ಗೆ ಸರಿಯಾದ ತನಿಖೆ ಆಗಬೇಕು. ನಾವು ಇವತ್ತು ಹೇಳುವಂತದ್ದು ಆ ಅನಾಮಿಕ ಇನ್ನು ಇಪ್ಪತ್ತೈದು ಗುಂಡಿ ತೋಡ್ಲಿಕ್ಕೆ ಹೇಳಿ, ನಮ್ದೇನು ಅಭ್ಯಂತರ ಇಲ್ಲ, ಇನ್ನೂ ಬೇಕಾದಷ್ಟು ತನಿಖೆ ಮಾಡ್ಲಿಕ್ಕೆ ಅವ್ರು ಹೇಳಿ. ಆದ್ರೆ ಯಾವ ಮನುಷ್ಯನನ್ನ, ಯಾವ ಮುಖ ತೋರಿಸದ ಮನುಷ್ಯನನ್ನ ನಂಬಿಕೊಂಡು ಈ ಒಂದು ತನಿಖೆ ಮಾಡ್ತಾರಂತ ಸಾರ್ವಜನಿಕವಾಗಿ ಈ ಸರ್ಕಾರ ಹೇಳುವಂಥದ್ದು ಅವಶ್ಯಕತೆ ಇದೆ ಅಂತ ನಾನು ನಾವು ಹೇಳಲಿಕ್ಕೆ ಇಚ್ಛೆ ಪಡ್ತೇವೆ. ಇದರ ಆಧಾರರಹಿತವಾಗಿ, ಯಾವುದೇ ಆಧಾರರಹಿತವಾಗಿ ಈ ರೀತಿಯ ಒಂದು ಆರೋಪ ಮಾಡುವಂಥದ್ದು, ಆಧಾರ ಇದ್ರೆ ಅದರ ಬಗ್ಗೆ ತನಿಖೆ ಮಾಡೋದಕ್ಕೆ ನಮ್ದೇನು ಅಭ್ಯಂತರ ಇಲ್ಲ. ಇದರ ಬಗ್ಗೆ ಇದರ ಬಗ್ಗೆ ನಾವು ಸ್ಪಷ್ಟವಾಗಿದ್ದೇವೆ, ಅದರಲ್ಲಿ ಯಾವುದೇ ಇದಿಲ್ಲ. ನಮ್ಮ ಧಾರ್ಮಿಕ ನಂಬಿಕೆಗೆ ತೊಂದರೆ ಆಗ್ಬಾರ್ದು ಹೊರತು ಅಲ್ಲಿ ಹಾಕಿರುವಂತ ಆಪಾದನೆ, ಆರೋಪ ಇದನ್ನೆಲ್ಲ ಏನು ಬೇಕಾದ್ರೂ ತನಿಖೆ ಮಾಡಲಿ. ಆ ಅನಾಮಿಕರ ಆ ವ್ಯಕ್ತಿಯ ಬಗ್ಗೆ ಕೂಡ ನಾವು ತನಿಖೆ ಮಾಡಬೇಕು. ಯಾಕೆ ಆ ಮನುಷ್ಯನನ್ನ ಮಂಪರು ಪರೀಕ್ಷೆ ಮಾಡಬೇಕು ಅಂತ ಒತ್ತಾಯ ಮಾಡೋದಿಲ್ಲ? ಬೇರೆ ಎಲ್ಲ ಸಂದರ್ಭದಲ್ಲಿ ಮಂಪರು ಪರೀಕ್ಷೆಗೆ ಒತ್ತಾಯ ಮಾಡುವಂತ ಸಂದರ್ಭದಲ್ಲಿ ಆ ಮನುಷ್ಯನ ಕೂಡ ಮಂಪರು ಪರೀಕ್ಷೆಯನ್ನ ಮಾಡುವಂತದ್ದು ಅವಶ್ಯಕತೆ ಇದೆ. ಒಟ್ಟು ಸತ್ಯ ನಮ್ಗೆ ಸಹ ಬೇಕು. ಆ ಸುತ್ತಮುತ್ತ ಧರ್ಮಸ್ಥಳದ ಸುತ್ತಮುತ್ತ ಯಾವ ಘಟನೆ ಯಾವ ರೀತಿ ಆಗಿದೆ ಅದು ಸಾರ್ವಜನಿಕವಾಗಿ ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲ ಜನ ಜನಕ್ಕೆ ಇದು ಸತ್ಯವಾದ ಸಂಗತಿ ಹೊರಬರಬೇಕೆನ್ನುವುದೇ ನಮ್ಮ ನಿಲುವು.
ಈಗಾಗಲೇ ಬೇರೆ ಬೇರೆ ಕಡೆಗಳಲ್ಲಿ ಒಂದು ರೀತಿಯಲ್ಲಿ ಆರೋಪಿಗಳು ಯಾರು ಅಂತ ಹೇಳುವಂತ ರೀತಿಯ ಬಿಂಬಿಸುವಷ್ಟು ಮಟ್ಟಕ್ಕೆ ಆಗಿದೆ ಅಂತ ಹೇಳಿ ತನಿಖೆ ಹಂತದಲ್ಲಿರುವಾಗಲೇ ಆರೋಪಿ ಯಾರು ಅಂತೇಳಿ ಯಾರೋ ಒಬ್ರು ಸಾಮಾಜಿಕ ಜಾಲತಾಣದಲ್ಲಿ ಇನ್ನಿತರರು ಬಿಂಬಿಸುವಂತ ಅಧಿಕಾರ ಅವರಿಗೆ. ಈಗ ನಾನು ಕೊನೆಯದಾಗಿ ಒಂದು ನಮ್ಮ ಪ್ರಶ್ನೆ ಏನಂತ ಕೇಳಿದ್ರೆ, ಸರಿ ಯಾರೋ ಬಿಂಬಿಸಿದ್ರು ಅದು ತಪ್ಪು ಅಂತೇಳಿ ಆದ್ರೆ ನಾಳೆ ಸರ್ಕಾರ ಏನ್ ಮಾಡುತ್ತೆ? ಅದು ಸರಿ ಅಂತೇಳಿ ಆದ್ರೆ ಸರ್ಕಾರದ ದೃಷ್ಟಿಯಲ್ಲಿ ಏನು ಕಾನೂನು ಕ್ರಮ ವಹಿಸ್ಕೊಳ್ಬೇಕು ವಹಿಸ್ಕೊಳ್ಳುತ್ತೆ. ತಪ್ಪು ಅಂತೇಳಿ ಆದ್ರೆ ಆ ಆದಂತ ತೇಜೋವಧೆಗೆ ಯಾರು ಹೊಣೆ?
ಅಲ್ಲ, ಸಾಮಾಜಿಕ ಜಾಲತಾಣ ಇಲ್ಲಿ ಮಾತ್ರ ಅಲ್ಲ ಸರ್, ಜಾಲತಾಣದಲ್ಲಿ ಆಗಿರುವಂತದ್ದು ಈಗ ಮಾತ್ರ ಅಲ್ಲ, ಹತ್ತು ವರ್ಷದಿಂದ ಆಗ್ತಾನೆ ಇದೆ ಇಂಥದ್ದು.
ಸಾಮಾಜಿಕ ಜಾಲತಾಣ ಅಲ್ಲ ಅಲ್ಲ ಹಾಗಾದ್ರೆ ಹಾಗಾದ್ರೆ ನಾನು ಕೇಳುವಂಥದ್ದು ಇಷ್ಟೇ, ನಮ್ಮ ಪ್ರಶ್ನೆ ಏನು ಅಂತ ಕೇಳಿದ್ರೆ, ಆ ತನಿಖೆಗಳು ಜಿಲ್ಲಾಧ್ಯಕ್ಷರು ಹೇಳೋದು, ಭಾರತೀಯ ಜನತಾ ಪಾರ್ಟಿ ಹೇಳೋದು ಇಷ್ಟೇ, ತನಿಖೆಯನ್ನ ತನಿಖೆಯ ರೂಪದಲ್ಲಿ ಮಾಡಿಕೊಳ್ಳಿ. ಧಾರ್ಮಿಕ ನಮ್ಮ ನಂಬಿಕೆಗೆ ತೊಂದರೆ ಬರುವಂತ ರೀತಿಯ ಯಾವುದೇ ಷಡ್ಯಂತ್ರಗಳು ಅಥವಾ ಯಾವುದೇ ರೀತಿಯ ವಾತಾವರಣಗಳು ನಮ್ಮ ಕಣ್ಣಿಗೆ ಕಂಡಾಗ ಆ ಧಾರ್ಮಿಕ ಶ್ರದ್ಧಾ ಕೇಂದ್ರದ ಭಾವನೆಗಳಿಗೆ ಅದನ್ನ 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 ಆ ಬಗ್ಗೆ ನಾವು ಮಾತಾಡಬೇಕಾದ್ರೆ ನಮ್ಮ ಜವಾಬ್ದಾರಿ.
ಇಲ್ಲ, ಅದು ಎಲ್ಲಿ ಆಗಿದೆ ನಿಮ್ಮ ಮೂಲ ಏನಂತೆ? ಎಲ್ಲಿ ಆ ಷಡ್ಯಂತ್ರ ಎಲ್ಲಿ ಆಗಿದೆ? ಇಲ್ಲ,
ಟಿವಿ ವಾಹಿನಿಯಲ್ಲಿ ಧರ್ಮಸ್ಥಳಕ್ಕೆ ಯಾರು ಹೋಗ್ಬಾರ್ದು, ಧರ್ಮಸ್ಥಳಕ್ಕೆ ಹೋಗ್ಬಾರ್ದು, ಗ್ರಾಮಕ್ಕೆ ಹೋಗ್ಬಾರ್ದು ಹೇಳಿದ್ರೆ ದೇವಸ್ಥಾನಕ್ಕೆ ಹೋಗ್ಬೇಡ.
ಯಾರು ಯಾರು ಹೇಳಿ ಸರ್?
ಟಿವಿಯಲ್ಲಿ ಬಂದಿದೆ, ಟಿವಿಯಲ್ಲಿ ಅದೇ ಷಡ್ಯಂತ್ರ.
ಟಿವಿಯಲ್ಲಿ ಬರುತ್ತೆ ಸರ್.
ಅದೇ ಷಡ್ಯಂತ್ರ.
ನಾವ್ ಹೇಳುದು ಇದನ್ನು ಹಾಕ್ಸಿದ್ ಯಾರು?
ನಮ್ಮ ನಂಬಿಕೆಗೆ ತೊಂದರೆ.
ನಮಗೆ ನಮಗೆ ಎಸ್ I T ತನಿಖೆ ಏನಾಗ್ತಿದೆ ಅದ್ರ ಆಗ್ಬೇಕು, ಸರಿಯಾಗಿ ಆಗ್ಬೇಕು. ಏನ್ ಶಿಕ್ಷೆ ಆಗ್ತದ, ಯಾರಾದ್ರೂ ತಪ್ಪು ಮಾಡಿದ್ರ ಶಿಕ್ಷೆ ಆಗ್ಬೇಕು, ಅದ್ರ ಬಗ್ಗೆ ನಮ್ದು ಇದಲ್ಲ. ಥರ್ಡ್, ಈಗ ಫಾರ್ ಎಕ್ಸಾಂಪಲ್ Mangaluru ಲ್ಲಿ, Mangaluru ಕಮಿಷನರೇಟ್ ವ್ಯಾಪ್ತಿಯಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಅವ ಕಳ್ಳ, ಇವ ಕಳ್ಳ, ಇವ ಕೊಂದ, ಅವ ಕೊಂದ, ಈಗೆಲ್ಲ ನಿಂತಿದೆ ಅಲ್ಲ. ಪೊಲೀಸ್ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ, ನಾ ಯಾರಾದ್ರೂ ಅಡ್ಡ ಬರ್ತಾರೆ ಇಲ್ಲ. ಅದೇ ರೀತಿ ಇನ್ವೆಸ್ಟಿಗೇಷನ್ ಅಲ್ಲಿ ಸಹ ಆಗ್ಲಿ, ತಪ್ಪು ಶಿಕ್ಷೆ ಅದೆಲ್ಲ ಸರ್ಕಾರಕ್ಕೆ ಬಿಟ್ಟಂತದ್ದು, ಜುಡಿಷಿಯಲ್ ಸಿಸ್ಟಮ್ಗೆ ಬಿಟ್ಟಂದು, ಲೀಡಲ್ ಲೀಗಲ್ ಸಿಸ್ಟಮ್ಗೆ ಬಿಟ್ಟಂದು ನಮ್ದು ಅಭ್ಯಂತರ ಇಲ್ಲ. ಆದ್ರೆ ನೀವು ಸುದ್ದಿವಾಹಿನಿಗಳಲ್ಲಿ ನಿಮ್ದೆಲ್ಲ ಹೇಳಿದ್ ನಾನು, ಕೆಲವು ಕಡೆಗಳಲ್ಲಿ ಪ್ರಾಯೋಜಿತವಾಗಿ ಬಂದಿದೆ, ಬಿ ಬಿ ಸಿಯಲ್ಲಿ ಬರ್ತದೆ, ಅಲ್ ಜಜೀರಾದಲ್ಲಿ ಬರ್ತದೆ, ಅಲ್ ಜಜೀರಾದಲ್ಲಿ ಬರ್ತದೆ, ಈ ರೀತಿ ಎಲ್ಲ ಬರ್ತಾವ.
ಜಜೀರಾ.
ಬಂದ್ರೆ ಸತ್ಯ ಸುಳ್ಳು ಅದೆಲ್ಲ ಇವರು ಡಿಸೈಡ್ ಮಾಡಿ. ನೀವು ಒಂದು ಒಂದು ಎಲ್ಲೋ ಒಂದ್ ಕಡೆ ನಿಮ್ಮ ಧಾರ್ಮಿಕ ನಂಬಿಕೆಗೆ ಪೆಟ್ಟು ಕೊಡುವಂತ ವಿಷಯಗಳನ್ನ ಸೋಷಿಯಲ್ ಮೀಡಿಯಾದಲ್ಲಿ ಸಹ ಹಾಕ್ತಾ ಇದ್ದಾರೆ. ಯಾರೆಲ್ಲ ಯಾರೆಲ್ಲ ಇಲ್ಲಿ ಹಿಂದೂ ಕಾರ್ಯಕರ್ತರ ಮರ್ಡರ್ ಮಾಡಿ ಅವ್ರ ಹಿಂದೆ ತಿರುಗಿದವರು ಯಾರೆಲ್ಲ ಇದ್ದಾರೆ, ಅವರು ಸಹ ಅಲ್ಲಿ ಭೇಟಿ ಕೊಡ್ತಾ ಇದ್ದಾರೆ. ಇದರ ಹಿಂದಿರುವ ಅರ್ಥ ಇದೆ. ಎಸ್ I T ತನಿಖೆಗೆ ನಮ್ದು ಅಭ್ಯಂತರ ಇಲ್ಲ, ಮಾಡ್ಬೇಕು, ಸರಿಯಾಗಿ ಆಗಿ. ಯಾರಿಗೂ ಅನ್ಯಾಯ ಸಿಕ್ಲಿಕ್ಕೆ ಹೋರಾಟ ಯಾರೆಲ್ಲ ಮಾಡ್ತಾ ಇದ್ದಾರೆ ಸಂಪೂರ್ಣ ಬೆಂಬಲ. ಆದ್ರೆ ನೀವು ನಡುವೆಯಲ್ಲಿ ಎತ್ಕೊಂಡು ಬಂದು ಬಂದವರೆಲ್ಲರೂ ಸಹ ರಿಪೋರ್ಟ್ ಕೊಡುವುದು, ಅವರು ಇವರು ದೇವಸ್ಥಾನಕ್ಕೆ ಹೋಗ್ಬೇಡಿ, ಆ ಪ್ರದೇಶಕ್ಕೆ ಹೋದ್ರಲ್ಲಿ ದೇವರಿಲ್ಲ, ಆ ಅಣ್ಣಪ್ಪನಿಗೆ ಶಕ್ತಿ, ಆ ರೀತಿಯ ಮಾತುಗಳು ಆಡಿದಾಗ ಈ ಶಬರಿಮಲೆಯಲ್ಲಿ ಮಾಡಿದ್ರು, ಶನಿ ಶಿಂಗ್ಣಾಪುರದಲ್ಲಿ ಮಾಡಿದ್ರು, ತಿರುಪತಿಯಲ್ಲಿ ಆಯ್ತು, ಈಶಾದಲ್ಲಿ ಆಯ್ತು, ಇದಾಗ್ತು.
ತಿರುಪತಿಯಲ್ಲಿ ಮಾಡಿದ್ರು.
ನಮ್ಮ ಯಾವುದೇ ರೀತಿಯ ನಿಮ್ಮ ಇದಕ್ಕೆ ಇನ್ವೆಸ್ಟಿಗೇಷನ್ಗೆ ನಾವು ಸಂಪೂರ್ಣ ಬೆಂಬಲ, ಭಾರತೀಯ ಜನತಾ ಪಾರ್ಟಿ ಇರ್ಬೋದು, ನಾವೆಲ್ಲ ಶಾಸಕರು ಇರ್ಬೋದು.
ಈಗ ಭಾರತೀಯ.
ನಮ್ದು ಮೇನ್ ಇದು ಮಾತ್ರ, ನಾನು ಹೇಳಿದ ಪಾಯಿಂಟ್ ಮಾತ್ರ. ನೀವು ಯಾವ್ದು ವಾಹಿನಿ ಅಂತ ಹೇಳಿದ್ರೆ ವಾಹಿನಿಯಲ್ಲಿ ಬಂದ ಬಂದದ್ದಕ್ಕೆ ನಾವು ಎಷ್ಟು ಹೊತ್ತು ಬಾಯಿ ಮುಚ್ಚಿ ಕೂತ್ಕೊಳ್ಳೋದು?